ಓಂ ನಮೋ ವೆಂಕಟೇಶಾಯ. ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋನಲ್ಲಿ ನಾವು ಕೆಲವು ಮುಖ್ಯವಾದ ವಿಷಯಗಳನ್ನು ತಿಳಿದುಕೊಳ್ಳೋಣ. ಅದೇನಪ್ಪ ಅಂದರೆ, ಮನೆಯಲ್ಲಿ ಯಾವುದೇ ಕಾರಣಕ್ಕೂ ನಾವು ಕೆಲವು ವಸ್ತುಗಳನ್ನು ಇಟ್ಕೊಳ್ಬಾರ್ದು. ಕೆಲವು ವಸ್ತುಗಳನ್ನು ಮನೆಯಲ್ಲಿ ಇಟ್ಕೊಂಡ್ರೆ ಅಷ್ಟ ದರಿದ್ರಗಳು ಸಹ ನಾವು ಅನುಭವಿಸ್ಬೇಕಾಗತ್ತೆ. ಈಗ ನಾನು ಹೇಳುವಂಥ ವಸ್ತುಗಳು ನಿಮ್ಮ ಮನೆಯಲ್ಲಿದ್ದರೆ ತಕ್ಷಣ ಆ ವಸ್ತುಗಳನ್ನು ತಗೊಂಡು ಹೋಗಿ ಎಲ್ಲಾದರೂ ದೂರ ಎಸೆದು ಬಿಡಿ. ಇಲ್ಲಾಂದರೆ ಖಂಡಿತವಾಗಲೂ ದರಿದ್ರ ಬಾಧೆಗಳನ್ನು ಅನುಭವಿಸ್ಬೇಕು. ಜೀವನದಲ್ಲಿ ಎಷ್ಟೋ ಕಷ್ಟ ನಷ್ಟಗಳನ್ನು ಅನುಭವಿಸ್ಬೇಕಾಗತ್ತೆ. ಯಾವ ಕೆಲಸ ಮಾಡಿದ್ರೂ ಆ ಕೆಲಸದಲ್ಲಿ ಇಂಟ್ರೆಸ್ಟ್ ಇರೋದಿಲ್ಲ. ಆ ಕೆಲಸ ಪ್ರಾರಂಭ ಮಾಡಿದ್ರೆ ಎಲ್ಲ ವಿಘ್ನಗಳು, ಮನೆಯಲ್ಲಿ ಒಂಥರ ಜಿಗುಪ್ಸೆಯಾಗಿರುತ್ತೆ. ಈ ವಸ್ತುಗಳನ್ನು ಮನೆಯಲ್ಲಿ ಇಟ್ಕೊಳ್ಬಾರ್ದು ಅಂತ ವಾಸ್ತುಶಾಸ್ತ್ರದಲ್ಲಿ ಹಿರಿಯರು ಹೇಳಿದ್ದಾರೆ. ಮೊದಲನೇ ವಸ್ತು ಒಡೆದೋಗಿರುವಂತಹ ಕನ್ನಡಿ. ಕನ್ನಡಿ ಒಡೆದೋಗಿದ್ರು, ಅದು ಚಿಟ್ಲೋಗಿದ್ರು, ಸೀಳಿದ್ರು ಆ ಕನ್ನಡಿಯನ್ನು ನಾವು ಮನೆಯಲ್ಲಿ ಇಟ್ಕೊಳ್ಬಾರ್ದು. ಅದು ಸ್ನಾನದ ಕೊಠಡಿಯಲ್ಲಿರುವಂತಹ ಕನ್ನಡಿ, ಅಂದರೆ ಬಾತ್ರೂಮಲ್ಲಿರುವಂತಹ ಕನ್ನಡಿ ಆಗಿರ್ಬೋದು, ಅಥವಾ ಡ್ರೆಸ್ಸಿಂಗ್ ಟೇಬಲ್ ಹತ್ರ ನಾವು ಅಲಂಕಾರ ಮಾಡ್ಕೊಳೋದಕ್ಕೆ ವಿನಿಯೋಗಿಸ್ತೀವಲ್ವ, ಆ ಕನ್ನಡಿ ಆಗಿರ್ಬೋದು. ಕನ್ನಡಿ ಸೀಳಿದ್ರು, ಚಿಟ್ಲಿದ್ರು, ಒಡೆದೋಗಿದ್ರು ಆ ಕನ್ನಡಿಯನ್ನು ತಕ್ಷಣ ತಗೊಂಡು ಹೋಗಿ ಎಲ್ಲಾದರೂ ದೂರ ಹಾಕ್ಬಿಡಬೇಕು. ಒಡೆದೋಗಿರೋ ಕನ್ನಡಿಯನ್ನು ಮನೆಯಲ್ಲಿ ಇಟ್ಕೊಳ್ಬಾರ್ದು. ಆ ಕನ್ನಡಿಯಲ್ಲಿ ನಾವು ಮುಖವನ್ನು ನೋಡಿಕೊಳ್ಳಲೇಬಾರದು ಅಂತ ಸಹ ಹಿರಿಯರು ಹೇಳಿದ್ದಾರೆ. ಎರಡನೇ ವಸ್ತು ಯಾವುದಪ್ಪ ಅಂದರೆ ಭಿನ್ನವಾಗಿರುವಂತಹ ವಿಗ್ರಹಗಳು, ಅಂದರೆ ಒಡೆದೋಗಿರುವಂತಹ ಬೊಂಬೆಗಳನ್ನು ಮನೆಯಲ್ಲಿ ಇಟ್ಕೊಳ್ಬಾರ್ದು. ಕೆಲವರು ಪೂಜಾ ಮಂದಿರದಲ್ಲಿ ದೇವರ ಬೊಂಬೆಗಳನ್ನು ಇಟ್ಕೊಂಡಿರ್ತಾರೆ. ಅದು ಮಣ್ಣಿನಲ್ಲಿ ಮಾಡಿರುವಂತಹ ಬೊಂಬೆಗಳು, ಪಂಚಲೋಹದ ವಿಗ್ರಹಗಳು, ಬೆಳ್ಳಿ ವಿಗ್ರಹಗಳು, ಇಂಥ ವಿಗ್ರಹಗಳನ್ನು ಇಟ್ಕೊಂಡು ಪೂಜೆ ಮಾಡ್ತಾ ಇರ್ತಾರೆ. ಕೆಲವು ವಿಗ್ರಹಗಳು ಒಡೆದೋಗಿರ್ತವೆ. ಅಂದರೆ ಗಣಪತಿ ಸೊಂಡ್ಲು ಸ್ವಲ್ಪ ಸೀಳಿರುತ್ತೆ, ಕೈ ಸ್ವಲ್ಪ ಮುರಿದೋಗಿರುತ್ತೆ. ಅಂತಹ ಒಡೆದೋಗಿರೋ ವಸ್ತುಗಳನ್ನು ಯಾವುದೇ ಕಾರಣಕ್ಕೂ ಪೂಜಾ ಮಂದಿರದಲ್ಲಿ ಇಟ್ಕೊಂಡು ಪೂಜೆ ಮಾಡಬಾರ್ದು. ಪೂಜಾ ಮಂದಿರದಲ್ಲಿ ಮಾತ್ರವಲ್ಲ, ಶೋಕೇಸಲ್ಲಿ ಸಹ ನಾವು ಒಡೆದೋಗಿರುವಂಥ ಬೊಂಬೆಗಳನ್ನು, ದೇವತಾ ವಿಗ್ರಹಗಳನ್ನು ಇಟ್ಕೊಳ್ಬಾರದು. ಒಡೆದೋಗಿರೋ ಬೊಂಬೆಗಳು, ವಿಗ್ರಹಗಳು ನಿಮ್ಮ ಮನೆಯಲ್ಲಿದ್ದರೆ ತಕ್ಷಣ ಆ ವಿಗ್ರಹಗಳನ್ನು, ಆ ಬೊಂಬೆಗಳನ್ನು ತಗೊಂಡೋಗಿ ಎಲ್ಲಾದರೂ ನದಿಯಲ್ಲಿ ಅಥವಾ ಕೆರೆಯಲ್ಲಿ, ಬಾವಿಯಲ್ಲಿ ಹಾಕಬೇಡಿ. ಇಲ್ಲ ಅಂದರೆ ಖಂಡಿತವಾಗಲೂ ದರಿದ್ರ ಬಾಧೆಗಳನ್ನು ಅನುಭವಿಸಲೇಬೇಕು. ಅದೇ ರೀತಿಯಾಗಿ ಕುತ್ಸಿತವಾಗಿರುವಂತಹ ಚಿತ್ರಪಟಗಳು, ಅಂದರೆ ಹಳೆ ಫೋಟೋಗಳು. ಕೆಲವರು ಮನೆಯಲ್ಲಿ ನೋಡಿದ್ರೆ ದೇವ್ರ ಮನೆಯಲ್ಲಿ ಫೋಟೋಗಳು ಹಳೆಯದಾಗೋಗಿರುತ್ತೆ, ಫ್ರೇಮೆಲ್ಲ ಒಡೆದೋಗಿರುತ್ತೆ, ಗ್ಲಾಸ್ ಸೀಳಿರುತ್ತೆ, ಒಳಗಡೆ ಇರುವಂತಹ ಪೇಪರ್ ಇರುತ್ತಲ್ವ, ದೇವ್ರ ಚಿತ್ರಫೋಟೋ ಇರುವಂಥ ಪೇಪರು, ಅದು ಕಪ್ಪಾಗಿ ಆಗೋಗಿರುತ್ತೆ, ಮುಖ ಸಹ ಕಾಣಿಸ್ತಾ ಇರೋದಿಲ್ಲ. ಅಂಥ ಫೋಟೋನೇ ಇಟ್ಕೊಂಡು ಪೂಜೆ ಮಾಡ್ತಾ ಇರ್ತಾರೆ. ನಾನು ಯಾರೋ ಒಬ್ಬರು ಮನೆಗೆ ಹೋದಾಗ ಒಬ್ಬಾಕೆ ಮನೆಯಲ್ಲಿ ಪೂಜೆ ಮಾಡ್ತಿದ್ಲು. ಇದೇನಮ್ಮ ಈ ಫೋಟೋ ಎಲ್ಲ ಹಳೇದಾಗೋಗಿದೆ, ಆ ಫೋಟೋಲ್ಲಿರೋ ದೇವ್ರು ಸಹ ಚೆನ್ನಾಗಿ ಕಾಣಿಸ್ತಾ ಇಲ್ಲ, ಇದನ್ನೇ ಪೂಜೆ ಮಾಡ್ತಾ ಇದ್ದೀರಾ ಅಂದರೆ ಆ ಯಮ್ಮ ಹೇಳಿದ್ಲು, ಗುರುಗಳೇ ಇದು ನಮ್ಮಪ್ಪ ಕಾಣಿಪಾಕಂಗೆ ಹೋದಾಗ ತಗೊಂಡು ಬಂದಿರುವಂತಹ ಫೋಟೋ, ಈ ಫೋಟೋನ ಅವರ ಜ್ಞಾಪಕಾರ್ಥವಾಗಿ ಇಟ್ಕೊಂಡಿದ್ದೀವಿ, ನಮ್ಮಪ್ಪ ಅವರು ತೀರ್ಕೊಂಡ್ರು, ಅವರು ದೈವಾಧೀನರಾದರು, ಅವರು ಗುರ್ತಾಗಿ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಾ ಇದ್ದೀವಿ, ಇದು ಹಳೇದಾಗಿದೆ, ನಿಜವಾಗ್ಲೂ ನಮಗೂ ಗೊತ್ತಾಗ್ತಾ ಇದೆ, ಆದರೆ ಇದನ್ನು ಹೊರಗಡೆ ಹಾಕೋದಕ್ಕೆ ನಮ್ಗೆ ಯಾಕೋ ಮನಸ್ಸು ಬರ್ತಾ ಇಲ್ಲ ಗುರುಗಳೇ ಅಂತ ಹೇಳಿದ್ರು. ನೋಡಿ, ಇಂಥ ಸೆಂಟಿಮೆಂಟು ಯಾವುದೇ ಕಾರಣಕ್ಕೆ ಇಟ್ಕೊಳ್ಬೇಡ್ರಿ. ನಮ್ಮ ತಾತ ತಂದಿರೋ ಫೋಟೋ, ನಮ್ಮಪ್ಪ ತಂದಿರೋ ಫೋಟೋ ಅಂತ ಹಳೆ ಫೋಟೋಗಳನ್ನು ಇಟ್ಕೊಂಡು ಮನೆಯಲ್ಲಿ ಪೂಜೆ ಮಾಡಬಾರ್ದು. ಆ ಫೋಟೋ ಕ್ಲೀನಾಗಿದ್ದರೆ ಪರವಾಗಿಲ್ಲ, ಒಡೆದೋಗಿರೋ ಫೋಟೋ, ಸೀಳಿರೋ ಫೋಟೋ, ಪ್ರೇಮ್ ಹಾಳಾಗಿರುವಂಥ ಫೋಟೋಗಳನ್ನು ಪೂಜಾ ಮಂದಿರದಲ್ಲಿ ಇಟ್ಕೊಂಡು ಯಾವುದೇ ಕಾರಣಕ್ಕೂ ಪೂಜೆ ಮಾಡಬಾರ್ದು. ಹಳೇದಾಗೋಗಿದ್ರೆ ಶಿವನ ಫೋಟೋ ಅದನ್ನು ತಗೊಂಡು ಹೋಗಿ ಎಲ್ಲಾದರೂ ದೂರ ಬಾವಿಯಲ್ಲಿ ಅಥವಾ ಯಾರೂ ತುಳಿದಿರ ಇರುವಂಥ ಪ್ರದೇಶದಲ್ಲಿ ಹಾಕಿ, ಅಂಥದ್ದೇ ಒಂದು ಹೊಸ ಫೋಟೋ ತೊಗೊಂಡು ಬಂದು ಪೂಜೆ ಮಂದಿರದಲ್ಲಿ ಇಟ್ಕೊಂಡು ಪೂಜೆ ಮಾಡಿ. ಹಳೆ ಫೋಟೋಗಳು, ಭಿನ್ನವಾಗಿರುವಂಥ ಫೋಟೋಗಳನ್ನು ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಇಟ್ಕೊಳ್ಬಾರ್ದು. ಅದೇ ರೀತಿಯಾಗಿ ಕೂದಲು, ಮಹಿಳೆಯರು ತಲೆ ಬಾಚಿದಾಗ ಈ ಬಾಚಣಿಗೆಯಲ್ಲಿ ಸ್ವಲ್ಪ ಕೂದಲು ಬಂದಿರುತ್ತೆ. ಆ ಕೂದಲನ್ನೆಲ್ಲ ಒಂದು ಕವರಲ್ಲಿ ಇಟ್ಕೊಂಡು ಮನೆಯಲ್ಲಿ ಇಟ್ಕೊಂಡಿರ್ತಾರೆ. ಕೂದಲನ್ನು ಮನೆಯಲ್ಲಿ ಯಾವುದೇ ಕಾರಣಕ್ಕೂ ನಾವು ಕೂಡಿಟ್ಕೊಳ್ಬಾರದು. ಒಬ್ಬ ಅಯ್ಯಮ್ಮನ ಕೇಳಿದ್ರೆ, ಏನಕ್ಕಮ್ಮ ಈ ಕೂದಲೆಲ್ಲ ಹಿಂಗೆ ಮನೆಯಲ್ಲಿ ಇಟ್ಕೊಂಡಿದ್ದೀರಾ ಅಂದರೆ, ಏನೂ ಇಲ್ಲ ಸ್ವಾಮಿ, ಈ ಕೂದಲನ್ನೆಲ್ಲ ಒಬ್ಬ ಅಯ್ಯಪ್ಪ ಬರ್ತಾನೆ ನಮ್ಮ ಮನೆ ಹತ್ರ, ಅಯ್ಯಪ್ಪನ ಕೊಟ್ಟರೆ ಸೇಫ್ಟಿ ಪಿನ್ಸು, ಕ್ಲಿಪ್ಸು ಇವೆಲ್ಲ ಕೊಡ್ತಾರೆ ಅಂತ ಹೇಳಿದ್ಲ ಅಯ್ಯಮ್ಮ. ನಿಮಗೆ ಬೇಕಾದರೆ ನೀವು ಈ ಕೂದಲನ್ನು ಯಾರಿಗಾದ್ರೂ ಕೊಟ್ಬಿಟ್ಟು ಕ್ಲಿಪ್ಸು, ಪಿನ್ನುಗಳು ಇವೆಲ್ಲ ತಗೊಳ್ಬೋದು, ಆದರೆ ಕೂದಲನ್ನು ಮನೆಯಲ್ಲಿ ಇಟ್ಕೊಳ್ಬಾರದು. ನಖ ಶಿಖ ಶಲ್ಯ ಪರಿಹಾರಾರ್ಥಂ ಅಂತ ಹೇಳ್ತಾರೆ. ನಖ ಅಂದರೆ ಉಗುರುಗಳು, ಶಿಖ ಅಂದರೆ ಕೂದಲುಗಳು, ಶಲ್ಯ ಅಂದರೆ ಮೂಳೆಗಳು. ಮೂಳೆಗಳನ್ನು, ಕೂದಲುಗಳನ್ನು, ಉಗುರುಗಳನ್ನು ಮನೆಯಲ್ಲಿ ಇಟ್ಕೊಳ್ಬಾರದು. ಆಗ ದರಿದ್ರ ದೇವತೆ ಮನೆಯಲ್ಲಿ ಪ್ರವೇಶ ಮಾಡ್ತಾಳೆ ಅಂತ ಸಹ ನಮಗೆ ವಾಸ್ತುಶಾಸ್ತ್ರದಲ್ಲಿ ಹೇಳಿದ್ದಾರೆ. ಕೂದಲನ್ನು ಒಂದು ಕವರಲ್ಲಿ ಇಟ್ಕೊಂಡು ಮನೆಯಿಂದ ಹೊರಗಡೆ, ಅಂದರೆ ಮೆಟ್ಲಿನ ಕೆಳಗಡೆ ಅಥವಾ ಇನ್ನೆಲ್ಲಾದರೂ ಇಟ್ಕೊಳ್ಳಿ. ಮನೆಯಲ್ಲಿ ಕೂದಲನ್ನು ಕೂಡಿಟ್ಕೊಳೋದು ಅಷ್ಟು ಒಳ್ಳೆಯದಲ್ಲ. ಅದೇ ರೀತಿಯಾಗಿ ಸ್ನಾನದ ಕೊಠಡಿ ಅಂದರೆ ಬಾತ್ರೂಮಲ್ಲಿ ಕಸ ಗುಡಿಸುವಂಥ ಪೊರಕೆ, ಮರ ಯಾವುದೇ ಕಾರಣಕ್ಕೂ ಇಡಬಾರದು. ಪೊರಕೆ ಅಂದರೆ ಮಹಾಲಕ್ಷ್ಮಿ ಸ್ವರೂಪ ಅಲ್ವಾ? ಪೊರಕೆಯನ್ನು ನಾವು ಬಾತ್ರೂಮಲ್ಲಿ ಇಟ್ಕೊಂಡು ಸ್ನಾನ ಮಾಡಿದಾಗ ನಾವು ಸ್ನಾನ ಮಾಡಿರುವಂತಹ ಈ ಮುರುಕಿ ನೀರು ಆ ಪೊರಕೆ ಮೇಲೆ ಎಗರಿದ್ರೆ ಮಹಾಲಕ್ಷ್ಮೀ ದೇವಿ ಮನೆಯನ್ನು ಬಿಟ್ಟು ಹೊರಟೋಗ್ತಾಳೆ. ಪೊರಕೆಯನ್ನು, ಮರನ ನಾವು ಸ್ನಾನದ ಕೊಠಡಿಯಲ್ಲಿ ಇಡಬಾರದು. ಕೆಲವರು ಈ ಬಾತ್ರೂಮ್ ಕ್ಲೀನ್ ಮಾಡೋದಕ್ಕೆ ಪೊರಕೆ ಬಾತ್ರೂಮಲ್ಲೇ ಇಟ್ಕೊಂಡಿರ್ತಾರೆ. ಕ್ಲೀನ್ ಮಾಡಿದ ನಂತರ ಆ ಪೊರಕೆಯನ್ನು ಬೇರೆ ಎಲ್ಲಾದರೂ ಇಟ್ಕೋಬೇಕೇ ವಿನಃ ಬಾತ್ರೂಮಲ್ಲೇ ಇಡಬಾರದು. ಬಾತ್ರೂಮ್ ಅನ್ನೋದು ಚಂದ್ರಸ್ಥಾನ, ಅದನ್ನು ನಾವು ಕ್ಲೀನಾಗಿ ಇಟ್ಕೊಳ್ಬೇಕು. ಕೆಲವರು ಬಾತ್ರೂಮಲ್ಲಿ ನೋಡ್ರಿ, ಶಾಂಪು ಯೂಸ್ ಮಾಡಿ ಆ ಶಾಂಪೂ ಪೇಪರ್ಗಳಲ್ಲೇ ಹಾಕಿರ್ತಾರೆ. ಈ ಸೋಪು ತೆಗೆದ ನಂತರ ಸೋಪದ ಪೇಪರ್ಗಳು ಎಲ್ಲ ಅಲ್ಲೇ ಬಿಟ್ಟಿರ್ತಾರೆ. ಇನ್ನು ಕೆಲವರಾದರೆ ಬಾತ್ರೂಮಲ್ಲಿ ಈ ತೆಗೆದಿರುವಂಥ ಬಟ್ಟೆಗಳನ್ನು ಉಡ್ಡೆ ಉಡ್ಡೆ ರಾಶಿ ರಾಶಿ ಅಲ್ಲೇ ಆಗಿಬಿಟ್ಟಿರ್ತಾರೆ. ಆ ರೀತಿ ಮಾಡಬಾರದು. ಒಂದು ದಿವಸ ಅಥವಾ 2 ದಿವಸಕ್ಕೆ ಒಂದು ಸಲ ನಾವು ಬಿಚ್ಚಿರುವಂಥ ಕೊಳೆಯಾಗಿರುವಂಥ ಬಟ್ಟೆಗಳನ್ನು ಪರಿಶುಭ್ರವಾಗಿ ಒಗೆದು ಅದನ್ನು ಎಲ್ಲಾದರೂ ಕಬೋರ್ಡಲ್ಲಿ ಎತ್ತಿಟ್ಕೊಳ್ಬೇಕು. ಮುರುಕಿ ಬಟ್ಟೆಗಳನ್ನು ನಾವು ರಾಶಿ ರಾಶಿ ಹಾಕಿದ್ರೆ ಅಲ್ಲಿ ದರಿದ್ರ ದೇವತೆ ಆಹ್ವಾನ ಆಗ್ತಾಳೆ. ನೋಡಿ, ಬಾತ್ರೂಮನ್ನು ಮನೆಯನ್ನು ನಾವು ಪರಿಶುಭ್ರವಾಗಿ ಇಟ್ಕೊಳ್ಬೇಕು. ಮುಖ್ಯವಾಗಿ ಬಾತ್ರೂಮಲ್ಲಿ ಟ್ಯಾಪಲ್ಲಿ ನೀರು ಸೋರ್ತಾ ಇದ್ದರೆ ಅದನ್ನು ನಾವು ತಕ್ಷಣ ರಿಪೇರಿ ಮಾಡಿಸ್ಕೋಬೇಕು. ಕೆಲವರು ಬಾತ್ರೂಮ್ಗಳಲ್ಲಿ ಈ ಟ್ಯಾಪಲ್ಲಿ ಒಂದೊಂದು ಹನಿನೇ ನೀರು ಕೆಳಗಡೆ ಬೀಳ್ತಾ ಇರುತ್ತೆ. ಆ ರೀತಿ ನೀರು ವೃಧಾ ಆಗಬಾರದು. ಆ ರೀತಿ ನೀರು ವೇಸ್ಟ್ ಆದರೆ ಮನೆಯಲ್ಲಿ ಐಶ್ವರ್ಯ ಕ್ಷಯ ಆಗುತ್ತೆ ಅಂತ ಸಹ ಹಿರಿಯರು ಹೇಳಿದ್ದಾರೆ. ಅದೇ ರೀತಿಯಾಗಿ ಒಡೆದೋಗಿರುವಂಥ ಪ್ಲೇಟುಗಳು, ಒಡೆದೋಗಿರುವಂಥ ಗ್ಲಾಸುಗಳು, ಒಡೆದೋಗಿರುವಂಥ ಪ್ಲಾಸ್ಟಿಕ್ ಡಬ್ಬಗಳು, ಟಪ್ಪರ್ವೇರ್ ಡಬ್ಬಗಳನ್ನು ಮನೆಯಲ್ಲಿ ಇಟ್ಕೊಳ್ಬಾರ್ದು. ಪ್ಲಾಸ್ಟಿಕ್ ಡಬ್ಬಗಳು, ಟಪ್ಪರ್ವೇರ್ ಡಬ್ಬಗಳು ಒಡೆದೋದ್ರೆ ಅದನ್ನು ತಗೊಂಡೋಗಿ ಎಲ್ಲಾದರೂ ದೂರ ಹಾಕಿಬಿಟ್ಟು ಹೊಸ ಡಬ್ಬಗಳನ್ನು ತಗೊಂಡು ಬಂದು ನಾವು ಮನೆಯಲ್ಲಿ ಇಟ್ಕೊಳ್ಬೇಕು. ಇನ್ನು ಕೆಲವರು ಪ್ಲೇಟ್ ಒಡೆದೋಗಿದ್ರೆ ಪ್ಲಾಸ್ಟಿಕ್ ಪ್ಲೇಟು ಅದರಲ್ಲೇ ಊಟ ಬಡಿಸ್ಕೊಂಡು ತಿಂತಾ ಇರ್ತಾರೆ. ಆ ರೀತಿ ಮಾಡಬಾರ್ದು. ಇನ್ನು ಕೆಲವರು ಗೊತ್ತಿಲ್ದಿರಾ ಈ ಪ್ಲೇಟಲ್ಲಿ ಊಟ ಹಾಕ್ಕೊಂಡು ಬಂದು ಮಲಗುವಂಥ ಮಂಚದ ಮೇಲೆ ಕೂತ್ಕೊಂಡು ತಿಂತಾರೆ. ಆ ರೀತಿ ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಅನ್ನಪೂರ್ಣೇಶ್ವರಿ ದೇವಿಗೆ ಕೋಪ ಬರುತ್ತೆ. ಮಂಚದ ಮೇಲೆ ನಾವು ಕೂತ್ಕೊಂಡು ಊಟ ಮಾಡಬಾರ್ದು. ಮುಖ್ಯವಾಗಿ ಮಂಚದ ಮೇಲೆ ಚಿನ್ನಾಭರಣಗಳನ್ನು, ದುಡ್ಡು, ಅದೇ ರೀತಿಯಾಗಿ ಬೆಳ್ಳಿ ಸಾಮಾನುಗಳು, ಮಂಗಳ ದ್ರವ್ಯಗಳನ್ನು ಯಾವುದೇ ಕಾರಣಕ್ಕೂ ಇಡಬಾರ್ದು. ನಾವು ಮಲಗುವಂಥ ಮಂಚದ ಮೇಲೆ ಊಟ, ಈ ಚಿನ್ನಾಭರಣಗಳು, ಅದೇ ರೀತಿಯಾಗಿ ಬೆಳ್ಳಿ ಸಾಮಾನುಗಳು, ದೇವರ ಪೂಜಾ ವಸ್ತುಗಳನ್ನಿಟ್ಟರೆ ಆ ಮನೆಯಿಂದ ಮಹಾಲಕ್ಷ್ಮಿ ಹೊರಟೋಗ್ತಾಳೆ ಅಂತ ಸಹ ವಾಸ್ತುಶಾಸ್ತ್ರದಲ್ಲಿ ಹೇಳಿದ್ದಾರೆ. ಇದನ್ನು ದಯವಿಟ್ಟು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಅದೇ ರೀತಿಯಾಗಿ ಬರ್ನಾಗೋಗಿರುವಂಥ ಬಲ್ಪುಗಳು, ಕೆಲವ್ರ ಮನೆಯಲ್ಲಿ ಬಲ್ಪ್ ಬರ್ನಾಗೋದ್ರೂ ಸಹ ಅದನ್ನು ಹಂಗೇ ಬಚ್ಚಿಟ್ಕೊಂಡಿರ್ತಾರೆ. ಅದೇನು ಕೆಲ್ಸಕ್ಕೆ ಬರುತ್ತೆ ಹೇಳಿ? ಅದನ್ನು ತಗೊಂಡೋಗಿ ಎಲ್ಲಾದರೂ ದೂರ ಯಾರೂ ತುಳಿದೀರ ಇರುವಂಥ ಪ್ರದೇಶದಲ್ಲಿ ಹಾಕಬೇಕು. ಮುಖ್ಯವಾಗಿ ಅರ್ಧೋಗಿರುವಂಥ ಚಾಪೆ, ಕೆಲವ್ರ ಮನೆಯಲ್ಲಿ ಚಾಪೆ ಅರ್ಧೋದ್ರು ಕಡ್ಡಿಗಳೆಲ್ಲ ಸೈಡಿಗೆ ಬಂದ್ಬಿಟ್ರು ಅದನ್ನೇ ಬಳಸ್ತಾ ಇರ್ತಾರೆ. ಆ ರೀತಿ ಬಳಸಬಾರದು. ಯಾರಾದರೂ ಸುವಾಸನೀಯರು ಅಂದರೆ ಮುತ್ತೈದೆಯರು ಮನೆಗೆ ಬಂದಾಗ ಈ ಅರ್ಧೋಗಿರುವಂತಹ ಚಾಪೆ ಮೇಲೆ ಅವರನ್ನು ಕೂತಿಸಿ ಅವ್ರಿಗೆ ಅರ್ಶಿನ ಕುಂಕುಮ ಕೊಟ್ಟರೆ ಮನೆಯಲ್ಲಿರುವಂಥ ಮಹಾಲಕ್ಷ್ಮಿ ಅಲ್ಲಿಂದ ಹೊರಟೋಗ್ತಾಳೆ ಅಂತ ಸಹ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಅರ್ಧೋಗಿರೋ ಚಾಪೆ ಮೇಲೆ ಸುವಾಸನೀಯರನ್ನ ಕೂತಿಸಬಾರದು. ಅರ್ಧೋಗಿರುವಂತಹ ಚಾಪೆ ಮೇಲೆ ಸುವಾಸನೀಯರನ್ನ ಕೂತಿಸಿ ಅತಿಥಿ ಮರ್ಯಾದೆಗಳನ್ನು ಮಾಡಬಾರದು. ಅಸಲಿಗೆ ಯಾರನ್ನೂ ಕೂತಿಸುವುದು ಅಷ್ಟು ಒಳ್ಳೆಯದಲ್ಲ. ಇದನ್ನು ನೀವು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಅದೇ ರೀತಿಯಾಗಿ ಮನೆ ಸ್ವಚ್ಛವಾಗಿರಬೇಕು. ಮನೆಯಲ್ಲಿ ಬೂಜು ಗೂಡುಗಳು ಇರಬಾರದು. 10 ದಿವಸಕ್ಕೆ ಅಥವಾ ಒಂದು 20 ದಿವಸಕ್ಕೆ ಮನೆಯಲ್ಲಿರುವಂತಹ ಗೂಡುಗಳನ್ನು, ಬೂಜನ್ನು ನಾವು ಕ್ಲೀನ್ ಮಾಡ್ಕೋಬೇಕು. ಮುಖ್ಯವಾಗಿ ಮಹಿಳೆಯರು ರಾತ್ರಿ ಮಲಗುವುದಕ್ಕಿಂತ ಮುಂಚೆ ಎಲ್ಲ ಪಾತ್ರೆಗಳನ್ನು ತೊಳೆದಿಟ್ಟು ತದನಂತರ ಮಲ್ಕೋಬೇಕು. ಕೆಲವರು ರಾತ್ರಿ ಊಟ ಮಾಡಿದ ನಂತರ ಆ ಪ್ಲೇಟನ್ನು ಶಿಂಕಲ್ಲಿ ಇಟ್ಬಿಟ್ಟು ಈ ಮುಸ್ರೆ ಪಾತ್ರೆಗಳನ್ನೆಲ್ಲ ಶಿಂಕಲ್ಲಿ ಹಾಕ್ಬಿಟ್ಟು ಬಂದು ಹಂಗೆ ಮಲಗಿಬಿಡ್ತಾರೆ. ನೋಡಿ, ಆ ಪಾತ್ರೆಗಳನ್ನು, ಆ ಪ್ಲೇಟ್ಗಳನ್ನು ಶಿಂಕಲ್ಲಿ ಹಂಗೆ ಬಿಟ್ಬಿಟ್ಟು ನಾವು ಬಂದು ಮಲ್ಕೊಂಡ್ರೆ ಜಿರಳೆಗಳು, ಹಲ್ಲಿಗಳು, ನೊಣಗಳು ಇವೆಲ್ಲ ಬಂದು ಆ ಪಾತ್ರೆಗಳ ಮೇಲೆ ಓಡಾಡ್ತಾವೆ. ಒಂದು ನೆನ್ಪಿಟ್ಕೊಳ್ಳಿ, ಜಿರಳೆ ಅನ್ನೋದು ದರಿದ್ರ ದೇವತೆ ವಾಹನ. ಜಿರಳೆಗಳು ನಿಮ್ಮ ಮನೆಯಲ್ಲಿ ಬರ್ತಾ ಇದೆ ಅಂದರೆ ದರಿದ್ರ ದೇವತೆ ನಿಮ್ಮ ಮನೆಯಲ್ಲಿ ಬರ್ತಾ ಇದ್ದಾಳೆ ಅಂತ ಸೂಚನೆ. ಆದ ಕಾರಣ ಅಡುಗೆ ಮನೆಯನ್ನು ಪರಿಶುಭ್ರವಾಗಿ ಇಟ್ಕೊಳ್ಬೇಕು. ಕೊನೆಯದಾಗಿ ಗಡಿಯಾರ ಅಂದರೆ ವಾಚು, ಒಡೆದೋಗಿರುವಂಥ ವಾಚನ್ನು ಮನೆಯಲ್ಲಿ ಇಟ್ಕೊಳ್ಬಾರ್ದು. ಕೈಯಲ್ಲಿ ವಾಚ್ ಒಡೆದೋಗಿದ್ರೂ ಸಹ ಆ ಗ್ಲಾಸನ್ನು ಚೇಂಜ್ ಮಾಡ್ಕೋಬೇಕು. ವಾಚ್ ನಿಂತೋಗಿರೋದನ್ನು ಕೈಗೂ ಕಟ್ಕೋಬಾರ್ದು, ಮನೆಯಲ್ಲೂ ಇಟ್ಕೊಳ್ಬಾರ್ದು. ವಾಚ್ಗೆ ನಾವು ಶೆಲ್ ಹಾಕ್ಸ್ಕೋಬೇಕು. ನಿಂತೋಗಿರುವಂಥ ವಾಚನ್ನು ಮನೆಯಲ್ಲಿ ಇಟ್ಕೊಳ್ಳಬಾರದು. ಕೆಲಸ ಮಾಡದಿರುವಂತಹ ಗಡಿಯಾರವನ್ನು ಮನೆಯಲ್ಲಿ ನಾವು ಯಾವುದೇ ಕಾರಣಕ್ಕೂ ಇಟ್ಕೊಳ್ಳಬಾರದು. ಕೆಲವರು ಗಡಿಯಾರವನ್ನು ತಗೊಂಡು ಬಂದು ಮನೆಯಲ್ಲಿ ದಕ್ಷಿಣ ದಿಕ್ಕಿನಲ್ಲಿರುವಂತಹ ಗೋಡೆಗೆ ಹಾಕಿ ಟೈಮ್ ನೋಡ್ತಾ ಇರ್ತಾರೆ. ಆ ರೀತಿ ಮಾಡಬಾರದು. ದಕ್ಷಿಣ ದಿಕ್ಕು ಅನ್ನೋದು ಯಮಸ್ಥಾನ. ದಕ್ಷಿಣ ದಿಕ್ಕಿಗೆ ನೋಡಿ ನಾವು ಟೈಮ್ ನೋಡಬಾರದು. ಪೂರ್ವ ದಿಕ್ಕಿನಲ್ಲಿರುವಂತಹ ಗೋಡೆಗೆ ಗಡಿಯಾರವನ್ನು ಇಟ್ಕೊಳ್ರಿ, ಅಥವಾ ಉತ್ತರ ದಿಕ್ಕಿನಲ್ಲಿರುವಂತಹ ಗೋಡೆಗೆ ಗಡಿಯಾರವನ್ನು ಇಟ್ಕೊಳ್ರಿ. ದಕ್ಷಿಣ ದಿಕ್ಕಿನಲ್ಲಿರುವಂತಹ ಗೋಡೆಗೆ ಯಾವುದೇ ಕಾರಣಕ್ಕೂ ಗಡಿಯಾರವನ್ನು ಇಟ್ಕೊಂಡು ಟೈಮ್ ನೋಡಬಾರದು ಅಂತ ಸಹ ನಮಗೆ ವಾಸ್ತುಶಾಸ್ತ್ರದಲ್ಲಿ ಹೇಳಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ಈ ವಿಷಯಗಳೆಲ್ಲ ನಿಮಗೆ ಚೆನ್ನಾಗಿ ಅರ್ಥ ಆಗಿದೆ ಎಂದು ಭಾವಿಸ್ತಾ ಇದ್ದೀನಿ. ನಾಳೆ ಇನ್ನೊಂದು ಅದ್ಭುತವಾಗಿರುವಂಥ ವಿಡಿಯೋನಲ್ಲಿ ಭೇಟಿಯಾಗೋಣ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಖಂಡಿತವಾಗಲೂ ಒಂದು ಲೈಕ್ ಮಾಡಿ. ನಮ್ಮ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ದರೆ ಇಂಥ ಹಲವಾರು ವಿಷಯಗಳನ್ನು ತಿಳಿದುಕೊಳ್ಳುವುದಕ್ಕೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೋಕಾ ಸಮಸ್ತ ಸುಖಿನೋ ಭವಂತು. ಸ್ವಸ್ತಿ.